ಮೊದಲನೇದಾಗಿ ದಯವಿಟ್ಟು ಕ್ಷಮಿಸಿ, ಬೆಂಗಳೂರು ಟ್ರಾಫಿಕ್ ಗೊತ್ತಲ್ಲ, ಲೇಟ್ ಆಗೋಯ್ತು, ಸಾರಿ ಕೋಮಲ್ ಸರ್. ಬಂದಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರ. ಕೋಣ ಅನ್ನೋ ಹೆಸರೇ ಆಲ್ಮೋಸ್ಟ್ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಪ್ರಸಿದ್ಧಿ, ಅದಕ್ಕೆ ಒಂದು ನ್ಯಾಯ ಒದಗಿಸ್ಕೊಡುವಂಥ ಈ ಒಂದು ಟೀಮು, ಸ್ಪೆಷಲಿ ತನೀಶಾ ಅವ್ರನ್ನ I am seeing her from ages, one ಡಿಕೇಡಿಂದಾನು ನೋಡ್ತಾ ಇದ್ದೀನಿ. ಬೀಯಿಂಗ್ ಅ ಗರ್ಲ್ ಇಂಡಸ್ಟ್ರಿನಲ್ಲಿ ಒಂದೊಂದೇ ಹಂತದಲ್ಲಿ ಬೆಳೆದು ಈಗ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ ಅವ್ರ ಸ್ನೇಹಿತರೊಟ್ಟಿಗೆ ಸೇರಿ. ನನ್ನ ಕಡೆಯಿಂದ all the very best. And Komal sir ಪೋಸ್ಟರಲ್ಲಿ ನಾನು ಫಸ್ಟು ನಿನ್ನೆ ತನಿಷ್ ಅವ್ರು ಕರೆದು ಈಗ ಕಳಿಸ್ದಾಗೆ ನಾನು ಹೇಳಿದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. So I am looking forward to it. ಒಳ್ಳೇದಾಗಲಿ ಚಿತ್ರತಂಡಕ್ಕೆ, ಯಶಸ್ಸು ಸಿಗಲಿ. Thank you once again.
Thank you, thank you so much Karunya ಅವರೇ. ಇದೀಗ ನಮ್ಮ ಮಾಧ್ಯಮ ಮಿತ್ರರಿಗೋಸ್ಕರ ಇಡೀ ತಂಡ ದಯವಿಟ್ಟು ಜಾಯಿನ್ ಆಗಬೇಕು for the group photo. Komal sir ದಯವಿಟ್ಟು ಬರಬೇಕು.